RCB IPL 2026 ನಲ್ಲಿ ಬ್ಯಾನ್ ಬಗ್ಗೆ ಮೇಜರ್ ಅಪ್ಡೇಟ್ ಬಂದಿದೆ. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ RCB fans ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. RCB ಇಲ್ಲೇ ತಪ್ಪು ಮಾಡಿದ್ದು, ಇದು ಒಂದು ತಪ್ಪಿಂದ ಬಿಗ್ ಪ್ರಾಬ್ಲಮ್ ಆಗಿದೆ. ಸರ್ಪ್ರೈಸ್ ಏನಪ್ಪ ಅಂದ್ರೆ, RCB management ಒಂದು ಪ್ರಾಮಿಸ್ ಮಾಡಿದ್ರು, ಆದ್ರೆ ಇದುವರೆಗೂ RCB management ಆ ಪ್ರಾಮಿಸ್ ಅಲ್ಲಿ ಫೇಲ್ ಆಗಿದ್ದಾರೆ. ಅದು ಮಾತ್ರ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಸರ್ಪ್ರೈಸ್ ಮತ್ತು ಅನ್ಬಿಲಿಯಬಲ್. ಇದು ಮಾತ್ರ RCB fans ಯಾರು ಸಹ ನಂಬೋಕೆ ಆಗಲ್ಲ. ಅದೇನು ಮತ್ತು ಟ್ರೇಡ್ ಬಗ್ಗೆ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬಂದಿದೆ. ಈ ಟೀಮು ಆ ಪ್ಲೇಯರ್ಗೋಸ್ಕರ ಒಂದು ಬಿಗ್ ಪ್ಲೇಯರ್ ನ ಬಿಡೋಕೆ ರೆಡಿ ಆಗಿದ್ದಾರೆ. ಅದು ಯಾರು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು IPL 2026 ಪ್ರತಿಯೊಂದು ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ IPL fans subscribe ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಸ್ಟ್ರೈಟ್ ಅವೇ ನಾವು ಇಲ್ಲಿ ಫಸ್ಟ್ ಟ್ರೇಡ್ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾವ ಟೀಮ್ ಅಪ್ಪ ಅಂತ ಕೇಳಿದ್ರೆ ಗೊತ್ತಿರದೆ SRH ಮತ್ತು KKR. ಈ ಟೀಮ್ಗಳ ನಡುವೆ ಆ ಒಂದು ಟ್ರೇಡ್ ಡಿಸ್ಕಷನ್ ನಡೀತಾ ಇದೆ. ಇಲ್ಲಿ ಆಬ್ವಿಯಸ್ಲಿ KKR ಗೆ ಬೇಕು ಒಂದು ಜೆನ್ಯೂನ್ ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ. ಅದು ಇಶಾನ್ ಕಿಶನ್ಗೆ ಅಪ್ರೋಚ್ ಮಾಡಿದರೆ. ಅದು ಗೊತ್ತಿರದೆ ನಾನು ನಿನ್ನೆ ಆ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸದ್ಯ ಇರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, SRH management all set Ishan ಕಿಶನ್ಗೆ ಬಿಡೋಕೆ ರೆಡಿ ಆಗಿದ್ದಾರೆ. ಆದ್ರೆ ಇಲ್ಲಿ KKR management cash deal ಅಲ್ಲ, player to player exchange deal ನ ಮಾಡ್ತಾ ಇದ್ದಾರೆ. ಆಲ್ ಸೆಟ್ SRH ಗೆ ವೆಂಕಟೇಶ್ ಅಯ್ಯರ್ಗೆ ಬರೋಬ್ಬರಿ 23.75 ಕೋಟಿ ಕೊಟ್ಟು ಅವ್ರನ್ನ ಟ್ರೇಡ್ ಮಾಡ್ತಾ ಇದ್ದಾರೆ ಗುರು. ಇಲ್ಲಿ SRH team ಇಂದ ಇಶಾನ್ ಕಿಶನ್ ಅಷ್ಟೇ ಅಲ್ಲ, ಇಶಾನ್ ಕಿಶನ್ ಪ್ಲಸ್ ಮೊಹಮ್ಮದ್ ಶಮಿ ಇಬ್ಬರನ್ನ ಟ್ರೇಡ್ ಮಾಡ್ತಾ ಇದ್ದಾರೆ KKR management. ಅವರ ಪ್ಲೇಸ್ಗೆ ಇಲ್ಲಿ ವೆಂಕಟೇಶ್ ಅಯ್ಯರ್ನ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಮೇ ಬಿ ಇಲ್ಲಿ ನನ್ನ ವ್ಯೂನ ಪ್ರಕಾರ ವೆಂಕಟೇಶ್ ಅಯ್ಯರ್ 23.75 ಕೋಟಿ ಅಂದ್ರೆ ಬಿಗ್ ಎಕ್ಸ್ಪೆನ್ಸಿವ್. ಮೇ ಬಿ ವೆಂಕಿಗೆ ಅಲ್ಲಿ ಮಿನಿ ಆಕ್ಷನ್ಗೆ ಬಿಟ್ರೆ ಡೆಫಿನೆಟ್ ಆಗಿ 15 ಕೋಟಿ ಒಳಗಡೆ ಅವರು ಬರ್ತಾ ಇದ್ರು. ಬಟ್ ಇಲ್ಲಿ SRH management ಯಾವ ರೀತಿ ಒಂದು ಟ್ರೇಡ್ ಇಲ್ಲ ಓಕೆ ಮಾಡ್ತಾರ ಗೊತ್ತಿಲ್ಲ. If suppose okay ಆದ್ರೆ ಬಿಗ್ಗೆಸ್ಟ್ ಸರ್ಪ್ರೈಸು. ಮೇ ಬಿ ವೆಂಕಟೇಶ್ ಅಯ್ಯರು SRH ಟೀಮ್ಗೆ ಹೋದ್ರೆ ಅಲ್ಲಿ ಅವರ ಲಕ್ ಚೇಂಜ್ ಆಗ್ಬೋದು, ಅಲ್ಲಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡಬಹುದು. ಪ್ಲೇಯರ್ ಹತ್ರ ಬರೋಬ್ಬರಿ ಕ್ಯಾಲಿಬರ್ ಇದೆ, ಅವರ ಬಗ್ಗೆ ಅದ್ರ ಬಗ್ಗೆ no question, but price little bit expensive ಅಲ್ಲ. ಸದ್ಯ ಲೇಟೆಸ್ಟ್ ರಿಪೋರ್ಟ್ ಏನಪ್ಪಾ ಅಂದ್ರೆ, KKR ಇಂದ ವೆಂಕಟೇಶ್ ಅಯ್ಯರು SRH ಗೆ ಮತ್ತು SRH ಇಂದ ಇಶಾನ್ ಕಿಶನ್ ಮತ್ತು ಮೊಹಮ್ಮದ್ ಶಮಿ KKR ಗೆ ಅಂತೇಳಿ ಬಿಗ್ ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ CSK team ಇಂದ. ಸೊ ಗೊತ್ತಿರದೆ CSK ದಲ್ಲಿ ಸಂಜು ಸ್ಯಾಮ್ಸನ್ ಟ್ರೇಡ್ ಆಗ್ತಾ ಇದ್ರೆ. ಅದ್ರ ಬಗ್ಗೆ ಡಿಸ್ಕಷನ್ ಏನಪ್ಪಾ ಅಂದ್ರೆ, CSK team trade deal done ಆಗಿದೆ. ಸಂಜು ಸ್ಯಾಮ್ಸನ್ ನೆಕ್ಸ್ಟ್ IPL 2026 ಅಲ್ಲಿ CSK ಪರ ಆಡ್ತಾ ಇದ್ದಾರೆ. ಇದು ಮಾತ್ರ ಬಿಗ್ಗೆಸ್ಟ್ ಅಪ್ಡೇಟ್, ಬಿಗ್ಗೆಸ್ಟ್ ರಿಪೋರ್ಟ್. ಆದ್ರೆ ಸಂಜು ಸ್ಯಾಮ್ಸನ್ CSK ಗೆ ಆಡಿದ್ರೆ ಈಗ RR management definite ಆಗಿ ಒಂದು ಬಿಗ್ ಡಿಮಾಂಡ್ ನ ಮಾಡಿದ್ರೆ, ಬಿಗ್ ಪ್ಲೇಯರ್ ನ ಕೇಳ್ತಾರೆ. ಸೊ ಮೇ ಬಿ ನಾವು ಥಿಂಕ್ ಮಾಡಿದ್ವಿ ಅಲ್ಲಿ ಜಡೇಜಾ ಆಗಿರ್ಬೋದು ಅಥವಾ ಶಿವಮ್ ದುಬೆ ಆಗಿರ್ಬೋದು. ಆದ್ರೆ ಇಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಟ್ರೇಡ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಇಲ್ಲಿ CSK management all set RR ಗೆ ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡಿದ್ರೆ CSK team ಇಂದ ಅಲ್ಲಿ ರವಿಚಂದ್ರನ್ ಅಶ್ವಿನ್ ಬರೋಬ್ಬರಿ 9.75 ಕೋಟಿ ಮತ್ತು ಪ್ಲಸ್ ಅಡಿಷನಲ್ ಅಮೌಂಟ್ ಹಾಕಿ 8.25 ಕೋಟಿ RR ಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಬರೋಬ್ಬರಿ ಸಂಜು ಸ್ಯಾಮ್ಸನ್ CSK ಗೆ ಬರೋಕೆ 18 ಕೋಟಿನ ತಗೋತಾ ಇದ್ದಾರೆ. ಇದು ಬಿಗ್ಗೆಸ್ಟ್ ಅಪ್ಡೇಟ್. ಈಗ I don't know ಏನು ಲಾಜಿಕ್ ಇಂದ RR management ಇಲ್ಲಿ ಅಶ್ವಿನ್ಗೆ ತಗೋತಿದ್ದಾರೆ ಗೊತ್ತಿಲ್ಲ. 9.75 ಕೋಟಿ, ಅದು ಮಾತ್ರ ಬಿಗ್ ಎಕ್ಸ್ಪೆನ್ಸಿವ್. ಮೇ ಬಿ ನನ್ನ ವ್ಯೂನ ಪ್ರಕಾರ ಅಶ್ವಿನ್ ಅಲ್ಲಿ ಮಿನಿ ಆಕ್ಷನ್ ಬಂದ್ರೆ ಇವರು 5 ಕೋಟಿಗಿಂತ ಜಾಸ್ತಿ ಹೋಗಲ್ಲ. ಬಟ್ ಯಾವ ಲಾಜಿಕ್ ಮೇಲೆ ಇವರು ಆ ಅಶ್ವಿನ ತಗೋತಿದ್ದಾರೆ ಗೊತ್ತಿಲ್ಲ. ಇದು ಸದ್ಯ CSK team ಅಲ್ಲಿ ಸಂಜು ಸ್ಯಾಮ್ಸನ್ ಅವರ ಟ್ರೇಡ್ ಬಗ್ಗೆ ಅಪ್ಡೇಟ್. ನೆಕ್ಸ್ಟ್ ನಾವು RCB team ಬಗ್ಗೆ ಡಿಸ್ಕಸ್ ಮಾಡೋಣ. ಲಾಸ್ಟ್ IPL ಅಲ್ಲಿ RCB champion ಆದಾಗ ಆ ಒಂದು ಸ್ಟ್ಯಾಂಪೇಡ್ ಇಶ್ಯೂ ಆದಾಗ ಸದ್ಯ ಇರುವಂತಹ ಟಾಪಿಕ್ ಏನಪ್ಪಾ ಅಂದ್ರೆ ನೆಕ್ಸ್ಟ್ IPL 2026 ಅಲ್ಲಿ RCB ban ಆಗುತ್ತಾ ಅಂತ ಒಂದು ಬಿಗ್ ಡಿಸ್ಕಷನ್ ನಡೀತಿದೆ. ಆದ್ರೆ ಇದುವರೆಗೂ ಇದ್ರ ಬಗ್ಗೆ ಏನೂ ಕ್ಲಾರಿಟಿ ಬಂದಿಲ್ಲ. RCB management ಸಹ ಯಾವುದೇ ರೀತಿಯಾದ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಅಪ್ಡೇಟ್ ನ ಮಾಡ್ತಾ ಇಲ್ಲ, ಪೋಸ್ಟ್ ಅನ್ನು ಹಾಕ್ತಾ ಇಲ್ಲ. ಮೇ ಬಿ ಫ್ಯೂ ಡೇಸ್ ಆದ್ಮೇಲೆ ಆಗ್ಬೋದು. ಬಟ್ ಇದಕ್ಕೊಂದು ಕ್ಲಾರಿಟಿ ಬೇಕು, ಫೈನಲ್ ನಿರ್ಧಾರ ಬೇಕು. ಆ ಒಂದು ಫೈನಲ್ ನಿರ್ಧಾರ ಬಂದ್ಮೇಲೆ RCB management post ನ ಹಾಕಬಹುದು. ಆದ್ರೆ ನಿನ್ನೆ ಜುಲೈ 17 ನಾನು ಒಂದು ವಿಡಿಯೋ ಮಾಡಿದೆ ಒಂದು ಫ್ಯೂ ಡೇಸ್ ಬ್ಯಾಕು. ಜುಲೈ 17ಗೆ RCB ಆ ಒಂದು ಸ್ಟಾಂಪೇಡ್ ಬಗ್ಗೆ ಒಂದು ಅಪ್ಡೇಟ್ ಬರುತ್ತೆ ಅಂತೇಳಿ. ಎಕ್ಸಾಕ್ಟ್ಲಿ ನಿನ್ನೆ ಜುಲೈ 17 ನಿನ್ನೆ ಒಂದು ಅಪ್ಡೇಟ್ ಬಂದಿದೆ. So don't ever underestimate of ನನ್ನ ಅಪ್ಡೇಟ್ಸ್ ನ ಗುರು. ಸೊ ನಾನು ಜುಲೈ 17 ಬರುತ್ತೆ ಅಂತ ಹೇಳಿದೆ. ಎಕ್ಸಾಕ್ಟ್ಲಿ ಜುಲೈ 17 ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಮ್ಯಾಟರ್ ಅಂತ ಕೇಳಿದ್ರಪ್ಪ ಅಂದ್ರೆ, ಕರ್ನಾಟಕದಲ್ಲಿ ಇನ್ವೆಸ್ಟಿಗೇಷನ್ ಸಬ್ಮಿಟ್ ಮಾಡಿದರೆ ಹೈಕೋರ್ಟ್ಗೆ. IPL 2025 ಅಲ್ಲಿ RCB champion ಆದಾಗ ಸ್ಟಾಂಪೇಡ್ ಇಶ್ಯೂ ಬಗ್ಗೆ ಲೇಟೆಸ್ಟ್ ರಿಪೋರ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ RCB management ಮತ್ತು virat kohli ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಇಂದ ಈ ಒಂದು ಸ್ಟ್ಯಾಂಪೇಡ್ ಆಗಿದೆ ಅಂತ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಸಿಂಪಲ್ ಲಾಜಿಕ್ ಏನಪ್ಪಾ ಅಂದ್ರೆ, RCB event ನಲ್ಲಿ ಅಲ್ಲಿ CM sir ಸಹ ಇದ್ರು ಮತ್ತು DCM sir ಸಹ ಇದ್ರು. ಆದ್ರೆ ಬ್ಲೇಮ್ ಮಾತ್ರ RCB management ಗೆ ಬರ್ತಾ ಇದೆ. ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಲ್ಲಿ ಗೌರ್ಮೆಂಟ್ ಕೇವಲ ವಿಧಾನಸೌಧದವರೆಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರಂತೆ. ಆದ್ರೆ RCB management Chinnaswamy ground ವರೆಗೂ ಹೋಗಿ ಅಲ್ಲಿ ಗ್ರೌಂಡ್ ನಲ್ಲಿ ಈವೆಂಟ್ ನ ಮಾಡಿದರೆ ಮತ್ತು ಇಲ್ಲಿ RCB ಫ್ಯಾನ್ಸ್ಗೆ ಫ್ರೀ ಪಾಸ್ ಕೊಡುವ ಮುಖಾಂತರ ಅಷ್ಟು ಜನ ಫ್ಯಾನ್ಸ್ ಕರೆಸಿಕೊಂಡಿದ್ದಾರೆ ಅಂತೇಳಿ ಈ ಒಂದು ಬ್ಲೇಮು RCB management ಗೆ ಕೊಡ್ತಾ ಇದ್ದಾರೆ. If suppose ಅಲ್ಲಿ ಫ್ರೀ ಟಿಕೆಟ್ ಕೊಟ್ಟಿದ್ರಿಂದಲೇ RCB fans ಅಷ್ಟು ಜನ ಬಂದ್ರು ಮತ್ತು ಈ ಒಂದು ಸ್ಟ್ಯಾಂಪೇಡ್ ಆಗಕ್ಕೆ ಮೇನ್ ರೀಸನ್ RCB management ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಸಜೆಸ್ಟ್ ಮಾಡ್ತದೆ. ಟೋಟಲ್ ನಿನ್ನೆ RCB ಆ ಒಂದು ಸ್ಟ್ಯಾಂಪೇಡ್ ಬಗ್ಗೆ ಮೂರು ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, RCB management ಆ ಒಂದು ಈವೆಂಟ್ ನ ವಿತೌಟ್ ಸೆಕ್ಯೂರಿಟಿಯಿಂದ ಆರ್ಗನೈಸ್ ಮಾಡಿದ್ರು. ಮತ್ತು ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ, RCB management celebrate ಮಾಡೋಕೆ ತುಂಬಾ ಅವಸರ ಮಾಡಿದ್ರು. ಥರ್ಡ್ ಏನಪ್ಪಾ ಅಂದ್ರೆ, ಪೊಲೀಸು ವಾರ್ನ್ ಮಾಡಿದ್ರು, RCB management ಆ ಒಂದು ಈವೆಂಟ್ ನ ಕಂಟಿನ್ಯೂ ಮಾಡಿದ್ರು ಅಂತೇಳಿ ಮೂರು ಅಪ್ಡೇಟ್ಸ್ ಇದಾವೆ. ಇದು ಮಾತ್ರ ಶಾಕಿಂಗ್ ಅಪ್ಡೇಟ್ RCB ಫ್ಯಾನ್ಸ್ಗೆ. ಈ ಒಂದು ಅಪ್ಡೇಟ್ ನ ಪ್ರಕಾರ RCBಗೆ ಡೆಫಿನೆಟ್ ಆಗಿ ಫೈನ್ ಬೀಳೋದು ಗ್ಯಾರಂಟಿ. ಬ್ಯಾನ್ ಆಗುವಂತಹ ಚಾನ್ಸ್ ನನಗೆ ಕಾಣ್ತಿಲ್ಲ. Who knows, ಗೊತ್ತಿಲ್ಲ ಏನಾಗುತ್ತೆ ಮುಂದೆ ಅಂತೇಳಿ. ಇದ್ರ ಬಗ್ಗೆ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಮತ್ತೊಂದು ಅಪ್ಡೇಟ್ ಬರುತ್ತೆ. ಸೊ ಸ್ಟೇ ಟ್ಯೂನ್ ಆಗಿರಿ ಪ್ರತಿಯೊಬ್ಬ RCB fans. RCB next IPL 2026 ಅಲ್ಲಿ ಬ್ಯಾನ್ ಆಗುತ್ತಾ ಅಥವಾ RCBಗೆ ಫೈನ್ ಬೀಳುತ್ತಾ ಅಥವಾ RCಬಿದು ತಪ್ಪು ಇದೆಯಾ ಅಥವಾ ಇಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ ಇನ್ನು ಕೆಲವೇ ದಿನಗಳಲ್ಲಿ ತಮ್ಮ ಫೈನಲ್ ನಿರ್ಧಾರವನ್ನು ಹೇಳುತ್ತೆ. ಅಲ್ಲಿವರೆಗೂ ಪ್ರತಿಯೊಬ್ಬ RCB fans ಕಾಯ್ತಾ ಇರಿ. ಬಟ್ ನನ್ನ ವ್ಯೂನ ಪ್ರಕಾರ RCB ban ಆಗಲ್ಲ. ಬಟ್ ಪ್ರತಿಯೊಬ್ಬ RCB fans ಆಗಲಿ ಮತ್ತು ಪ್ರತಿಯೊಬ್ಬ IPL fans ಆಗಲಿ, ನಿಮ್ಮ ಪ್ರಕಾರ RCBಯ ಬ್ಯಾನ್ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ RCB ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಶಾಕ್. ಏನಪ್ಪಾ ಅಂದ್ರೆ, ಆ ಒಂದು ಸ್ಟ್ಯಾಂಪೇಡ್ ಇಶ್ಯೂ ಅಲ್ಲಿ 11 RCB fans death ಆದಾಗ RCB management officially ಪ್ರತಿಯೊಬ್ಬ RCB ಫ್ಯಾನ್ಗೆ 10 ಲಕ್ಷವನ್ನು ಕೊಡ್ತೀನಿ ಹೇಳಿ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ರು. ಬಟ್ RCB management ಇದುವರೆಗೂ ಟಿಲ್ now ಆ ಒಂದು 10 ಲಕ್ಷನ ಯಾವೊಬ್ಬ RCB ಫ್ಯಾನ್ಗೆ ಕೊಟ್ಟಿಲ್ಲ ಅಂತೇಳಿ ಅಪ್ಡೇಟ್ ಇದೆ. ಇದು ಮಾತ್ರ RCB ಫ್ಯಾನ್ಸ್ಗೆ ಶಾಕು. RCB management ಕೊಡಬೇಕಾಯಿತು, ಬಟ್ ಯಾಕೆ ಕೊಟ್ಟಿಲ್ಲ, ಅದು RCB management official ಆಗಿ ಹೇಳಬೇಕು. ಇದು ಕೂಡ ಅಪ್ಡೇಟ್. ಈ ಒಂದು ಅಪ್ಡೇಟ್ ಸ್ವಲ್ಪ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಕಾಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.